ಆಸೆ ಏಯ್ ದುರಾಸೆ ದುರಾಸೆ ದುರಂತಕ್ಕೆ ಕಾರಣವೆಂದು ಗೊತ್ತಿದ್ದರು ಸೀತೆಯ ಆಸೆಗಾಗಿ ಅಂದು ನಡೆಯಿತು ರಾಮಾಯಣ. ಕೌರವ ರಾಜನು ಭೂಮಿಗೆ ದುರಾಸೆಗೆ ಬಿದ್ದಾಗ ಅಂದು ನಡೆಯಿತು ಮಹಾಭಾರತದ ಕುರುಕ್ಷೇತ್ರ. ಆದರೆ ಇಂದು ಈ ಕಲಿಯುಗದಲ್ಲಿ ನಾನೇ ಕುಬೇರನಾಗಿ ಆಸೆ ಪಟ್ಟರೆ ನಾನು ಹೂಡಿರುವ ಈ ಚಕ್ರವ್ಯೂಹದಲ್ಲಿ ಆ ಜಯವೀರ ಕಾಂತಿವೀರರೆಂಬ ನನ್ನ ಸೇಡೆಂಬ ಗುಂಡಿಗೆ ಆಹುತಿ ಮಾಡಿ ಅದೇ ರವಿಕಾಂತನಿಂದಲೇ ಅವರ ವಿದ್ಯಾಚೇತನ ಸಂಸ್ಥೆಯನ್ನು ಧ್ವಂಸ ಮಾಡಿ ನನ್ನಾಸೆ ಪೂರೈಸಿಕೊಳ್ಳದಿದ್ದರೆ ನನ್ನ ಹೆಸರು ದೇವೇಗೌಡನೇ ಅಲ್ಲ. ಏಯ್ ಜಿತೇಂದ್ರ,
ನಿಮ್ಮ ಆಜ್ಞೆಗೆ ರೆಡಿಯಾಗಿ ನಿಂತಿದ್ದಾರೆ ಈ ಬಾಹುಬಲಿಶಾಲಿ ಭುಜಂಗ.
ಸೇಡಿನ ತಳಪಾಯಕ್ಕೆ ಕಳಿಸಿದ ಗಜರಾಜ ಇನ್ನೂ ಏಕೆ ಬಂದಿಲ್ಲ?
ಗೌಡ್ರೆ, ಆ ಕೆಲಸ ಅಷ್ಟು ಸುಲಭ ಅಲ್ಲರಿ. ಕಾಡಿನೊಳಗೆ ನುಗ್ಗಿ ಕಾಡಿನ ರಾಜನ ಕಣ್ಣು ತಪ್ಪಿಸಿ ಔಷಧಿ ಬಾಟ್ಲಿ ಬದಲಿಸದಂದ್ರೆ ಆ ಹನುಮಂತ ಸಮುದ್ರ ಲಂಕೆ ಹೋದಂತೆ ಸರಿ.
ಜಿತೇಂದ್ರ, ಹನುಮಾನದ ಮಾತಿಗೆ ಮುನ್ನಡೆ ಕೊಡುವ ಸಮಯ ಇದು ಅಲ್ಲ. ನಾನು ಈ ನಾಡಿನ ದೊರೆಯಾಗಬೇಕಾದರೆ ಮೊದಲು ಆ ತ್ರಿಮೂರ್ತಿಗಳ ಸಮ್ಮರಾಗಬೇಕು. ಆ ಕಾಲ ಇನ್ನೂ ಹತ್ತಿರ ಬರ್ತಿಲ್ಲ ಎಂದರೆ ನೀವೆಲ್ಲ ನನ್ನ ಪಾಲಿಗೆ ಇದ್ದು ಸತ್ತಂತೆ.
ಮುತಾಲಿಕ
ಗೌಡ್ರೆ, ನಾನು ಹೊಡೆದ ಬಂದಿನ್ರಿ ನಿನ್ನ ಪಾದಕ ಶರಣ. ನನ್ನ ಪ್ಲಾನಿಗೆ ಮರಣ.
ಮುತಾಲಿಕ,
ಆನಂತರ ನಾನು ಇಸಕಾರಿ ಬಾಟ್ಲಿ ಗಜ ರಾಜರ ಕೈಯಕ ಕೊಟ್ಟು ಬಂದಿನಿ. ಅವರು ಮರಣದ ತಾರೀಕು.
ಹಾಗಾದ್ರೆ ಇನ್ನು ಹೇಗೆ ಬರಲ್ಲ ಗಜರಾಜ?
ಬಂದೆ ಜಿತೇಂದ್ರ, ಬಂದೆ. ಆ ಸಿಂಹದ ಗವಿ ಒಳಗೆ ಒಕ್ಕು ಆ ಸಿಂಹದ ಜೊತೆ ಆಟ ಆಡಿ ಪಾಠ ಮಾಡಿ ಡೇಟು ಹೇಳಿ ಬರಬೇಕಾದ್ರೆ ಇಷ್ಟೆಲ್ಲ ಸಮಯ ಬೇಕಾಯ್ತು ಗೊತ್ತಾ? ನಾನು ಯಾರು, ನನ್ನ ತಾಕತ್ತು ಏನು, ಇನ್ನು ನೀವು ಅರ್ಥ ಮಾಡಿಕೊಳ್ಳಿಲ್ಲವೇ?
ಅರ್ಥವಾಗಿದೆ ಗಜರಾಜ, ಅರ್ಥವಾಗಿದೆ. ಆದರೆ ಹೋದ ಕೆಲಸ ಸಕ್ಸಸ್ ಇಲ್ಲ, ನೋ ಸಕ್ಸಸ್. ಮೊದಲೇ ಹೇಳು
ಗೌಡ್ರೆ, ಶ್ರೀರಾಮನ ಬಾಣಕ್ಕೆ ಆ ರಾವಣನ ಹತ್ತು ತಲೆ ಉರುಳಿದಂತೆ, ಶ್ರೀಕೃಷ್ಣನ ಚಕ್ರಕ್ಕೆ ಆ ಕಂಸಚಾರರು ಸತ್ತಂತೆ, ನನ್ನ ಪ್ಲಾನ್ ಎಂಬ ಬಾಣಕ್ಕೆ ಆ ಕ್ರಾಂತಿವೀರನ ತಲೆ ನಾಲ್ಗೆಲೇ ಉರುಳ್ತಾ ಇದೆ. ಅಂತ ಕೆಲಸ ಸುಲಭದಿಂದ ಮಾಡಿ ಬಂದಿದ್ದೇನೆ.
ಅದನ್ನು ಸತ್ಯವಾಗಿ ಮಾಡಿದ್ದೀಯ. ಅದು ಹೇಗೆಂದು ಮೊದಲು ಹೇಳು ಗಜರಾಜ. ಅದನ್ನು ಸಮಾಧಾನದಿಂದ ಕೇಳಿ ನಿಧಾನವಾಗಿ ಅದನ್ನು ಅರಗಿಸಿಕೊಳ್ಳೋಣ.
ಆ ರಂಗಣ್ಣ ಇಟ್ಟ ಹೋದ ಔಷಧನ ತಗೊಂಡು ನನ್ನ ಔಷಧ ಬಾಟ್ಲಿ ಅದೇ ಸ್ಥಳಕ್ಕೆ ಇಟ್ಟು ಆಗ ನಾನು ತಕ್ಷಣ ಮನೆಗೆ ನಿಂತೇ ಬಿಟ್ಟೆ.
ಆ ಕ್ಷಣದಲ್ಲಿ ಆ ಕ್ರಾಂತಿವೀರ ಅಲ್ಲಿಗೆ ಬಂದು ಅವರ ಯೋಗ್ಯ ಕ್ಷಮ ಕೇಳಿ, ಅಣ್ಣ ನಿನ್ನ ಸೇವೆ ಮಾಡ್ತೀನೆಂದು ಅಲ್ಲಿದ್ದ ನನ್ನ ಔಷಧ ಬಾಟ್ಲಿ ತೆಗೆದು ಅವನಣ್ಣನ ಕಣ್ಣಿಗೆ ಹಾಕೇ ಬಿಟ್ಟ.
ಮುಂದ ಏನಾಯ್ತು?
ಹಾಕಿದ ತಕ್ಷಣ ಕಣ್ಣಲ್ಲಿ ಉರಿ ಉರಿ ಅಂದು ಚೀರಾಡಲಿಕ್ಕೆ ಶುರು ಮಾಡಿಕೊಂಡ.
ಮುಂದ ಏನಾಯ್ತು?
ಮುಂದೆ ಏನಾಯ್ತು? ಕಣ್ಣು ತೆರೆದುಕೊಂಡ ಜಯವೀರ, ಲೇ ತಮ್ಮ ರವಿಕಾಂತ ಬರವತ್ತಾಯಿತು, ನೀನು ಅವನ ಕೈಯಲ್ಲಿ ಸಾಯಬೇಡ ಅಂತ ಹೊರು ಕಳಿಸಿಬಿಟ್ಟ. ಮುಂದೆ ಏನಾಯಿತು ತಿಳಿದಿಲ್ಲ.
ಗಜರಾಜ, ಆಗ ರವಿಕಾಂತ ಬಂದು ಇದೆಲ್ಲವನ್ನು ನೋಡಲಿಲ್ಲವೇ?
ಬಂದು ನೋಡಿದ, ಬಂದು ನೋಡಿಕೊಂಡು ಇದನ್ನೆಲ್ಲ ಹಗತ್ತ ಮಾಡಿಕೊಂಡ. ಈ ಔಷಧ ಯಾರು ಹಾಕಿದ್ರು, ಇಲ್ಲಿ ಯಾರಾದರೂ ಹೊಸಬರು ಬಂದಿದ್ರ ಅಂತ ಸಾಕಷ್ಟು ಕೇಳಿದ್ರು. ಅವರು ಮೂಕರಾಗಿ ನಿಂತು ಬಿಟ್ಟಿದ್ರು. ಆಗ ಮುಂದೆ ಏನಾಯ್ತು ತಿಳಿದಿಲ್ಲ.
ಗುಡ್, ಇದು ಒಳ್ಳೆ ದೊಡ್ಡ ಕೆಲಸ. ನಿಮಗೆ ತುಂಬಾ thanks.
ಮುಚ್ಚಲೇ ಬಾಯಿನ. ಔಷಧಿ ಹಾಕಿದವನು ಯಾರಂತ ಇನ್ನು ಆ ರವಿಕಾಂತನಿಗೆ ತಿಳಿದಿಲ್ಲವಲ್ಲ.
ಕರೆಕ್ಟ್ ಅಲ್ಲಿ ಇರೋದು ನಿಮ್ಮದು ಮುಖ್ಯ ಪಾಯಿಂಟ್ ಗೌಡ್ರೆ. ಈಗ ಆ ರವಿಕಾಂತ ಇಲ್ಲಿಗೆ ಬಂದೇ ಬರ್ತಾನೆ.
ನೋಡ್ರಿ
ಅವನಿಗೆ ಆ ಕೆಲಸ ತಿಳಿಸೇ ತಿಳಿಸುತ್ತೇನೆ, ಓಕೆನಾ?
ಆ ಕೆಲಸ ನೀನೀಗಲೇ ಮಾಡಿದರೆ ನಿನಗೆ ಪ್ರತ್ಯೇಕ ಒಂದು ಕೋಟಿ ಹಣ.
ಗೌಡ್ರೆ, ಈಗ ಹಾಕ್ರಿ ಒಂದು ನೈಂಟು.
ಮುತ್ತು, ಈಗ ಬೇಗ ತರಿಸಲೇ ಒಂದು ಬ್ಯೂಟಿ.
ಹಾ ನಡ್ಲೆ ಒನ್ ಟೂ ತ್ರೀ
ಈಗ ನಡೆಯಲಿ ಡ್ಯಾನ್ಸ್ ಡ್ಯೂಟಿ.
two three.